ನೋಡಿ, ಗರಿ ಗರಿಯಾದಂಥ ರಾಗಿ ದೋಸೆ ಎಷ್ಟು ಕಲರ್ಫುಲ್ಲಾಗಿ, ಇದ್ರ ಜೊತೆ ಏನು ಹಾಕಿದೆ ಅಂತ ಒಂದ್ಸಲ ನೋಡಿ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ನಾನು ಇವತ್ತೊಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಇದು ಡಯಟ್ ಮಾಡೋರಿಗೆ ಅಂತಲೇ ಹೇಳಿ ಮಾಡಿಸ್ದಂಗಿರುತ್ತೆ. ಡಯಟ್ ಮಾಡೋರಿಗೆ, ಶುಗರ್ಗೆಲ್ಲ ಇದು ಒಳ್ಳೇದಿದು. ನಾನೊಂದು ಒಳ್ಳೆಯದು ಈಸಿದು ರಾಗಿ ದೋಸೆ. ನೋಡಿದ್ರಲ್ಲ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ನೋಡಿ. ಈ ಥರ ಉಲ್ಟಾನಾದ್ರೂ ನೀವು ಹಾಕೋಬೋದಿಲ್ಲ, ಹಾಗೆ ತಿಂತೀವಿ ಹಾಗೇನೆ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಏನು ಬೇಡ, ಚಟ್ನಿ ಬೇಡ, ಏನು ಮೊಸರು ಏನು ಬೇಡ. ನೀವು ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಹಾಗೇನೆ ತಿನ್ಬೋದು. ಬನ್ನಿ ಹೇಗೆ ಮಾಡಿ ಅಂತ ಒಂದ್ಸಲ ನಾವು ಕ್ಲಿಪ್ಪಿಂಗ್ ನೋಡ್ಕೊಂಡು ಬರೋಣ. ನೋಡಿದ್ರಲ್ಲ ಏನು ಸಖತ್ತಾಗಿದೆ ನೋಡಿ. ಬನ್ನಿ ಹೇಗೆ ಮಾಡಿ ಅಂತ ಒಂದ್ಸಲ ನೋಡೋಣ. ರಾಗಿ ದೋಸೆಗೆ ಒಂದು ಕಪ್ಪು ನಾನು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಎರಡು ಸ್ಪೂನಷ್ಟು ನೀವು ಬಾಂಬೆ ಬಾಂಬೆ ರವೆ ಆದ್ರೆ ಹಾಕ್ಕೋಬೋದು, ಚಿರೋಟಿ ರವೆ ಆದ್ರೆ ಹಾಕ್ಕೋಬೋದು. ನೀವು ಎರಡು ಸ್ಪೂನಷ್ಟು ನಾನು ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ಇದೇನಕ್ಕೆ ಅಂದರೆ ಕ್ರಿಸ್ಪಿ ಬರೋದಕ್ಕೆ ಎರಡು ಸ್ಪೂನ್ ಚಿರೋಟಿ ರವೆ, ಹಾಗೆ ಎರಡು ಸ್ಪೂನಷ್ಟು ಗೋಧಿ ಹಿಟ್ಟು. ನಿಮ್ಗೆ ಇನ್ನೂ ಜಾಸ್ತಿ ಬೇಕಂದರೆ ಎರಡು ಕಪ್ ಹಸಿಟ್ಟು ಹಾಕ್ಕೊಳ್ಳಿ. ನಾಲ್ಕು ಕಪ್ಪು ನಾಲ್ಕು ಸ್ಪೂನಷ್ಟು ಚಿರೋಟಿ ರವೆ, ನಾಲ್ಕು ಸ್ಪೂನಷ್ಟು ಮೈದಾ ಇದು ಗೋಧಿ ಹಿಟ್ಟು. ಎರಡು ಸ್ಪೂನ್ ಗೋಧಿ ಹಿಟ್ಟು ಹಾಕಿದ್ದೀನಿ. ಇದ್ರ ಜೊತೆಗೆ ನಾನು ಒಂದು ಚಿಕ್ಕ ಟ್ಯಾಬ್ ಚಿಕ್ಕ ಇದು ಸ್ಪೂನಲ್ಲಿ ಜೀರಿಗೆ ಹಾಕ್ತಾಯಿದ್ದೀನಿ. ಯಾಕೆಂದರೆ ಜೀರಿಗೆ ಫ್ಲೇವರ್ಗೆ ಚೆನ್ನಾಗಿರುತ್ತೆ ಅಂತ. ರುಚಿಗೆ ತಕ್ಕಷ್ಟು ಉಪ್ಪು. ಜೊತೆಗೆ ನಾನು ಒಂದೆರಡು ಕಡ್ಡಿಯಷ್ಟು ನುಗ್ಗೆ ಸೊಪ್ಪು ಸಣ್ಣಗೆ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ನುಗ್ಗೆ ಸೊಪ್ಪು ಹಾಕೋದು ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನುಗ್ಗೆ ಸೊಪ್ಪು ಹಾಕ್ತಾಯಿದ್ದೀನಿ. ನೀವು ನುಗ್ಗೆ ಸೊಪ್ಪು ಬೇಡ ಅಂದರೆ ನೀವು ಕರ್ಬೇವಿನ ಸೊಪ್ಪು ಹಾಕ್ಕೋಬೋದು. ಒಂದು ಅರ್ಧ ಕ್ಯಾರೆಟು ತುರಿದಿರೋಂಥದ್ದು, ಸ್ವಲ್ಪ ಕೊತ್ತಂಬರಿ, ಚಿಕ್ಕ ಚಿಕ್ಕದ ಹಚ್ಚಿದಂಥ ಶುಂಠಿ ಒಂದು ಅರ್ಧ ಇಂಚು. ನಾನು ಒಂದೇ ಒಂದು ಮೆಣಸು ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಖಾರ ಜಾಸ್ತಿ ಅಂದರೆ ತಿನ್ನೋಕ್ಕಾಗಲ್ಲ ಅಂತ. ಒಂದು ಚಿಕ್ಕದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಇದನ್ನೆಲ್ಲ ನಾವು ನೀಟಾಗಿ ಮಿಕ್ಸ್ ಮಾಡೋಣ. ಇದು ರಾಗಿ ದೋಸೆ ಬಂದು ಚಟ್ನಿ, ಮೊಸರಲ್ಲಿ ಅಥವಾ ಉಪ್ಸಾರು ಖಾರ ಇದ್ದರೆ, ನನಗೆ ಉಪ್ಸಾರು ಖಾರ ಇದೆ ಅಂತ ನಾನು ಇದು ರಾಗಿ ದೋಸೆ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಾರ್ಮಲ್ ಕಾಯಿ ಚಟ್ನಿ, ಕಡಲೆ ಚಟ್ನಿ ಏನಿಲ್ಲ ಅಂದ್ರೂ ಕೂಡ ತುಪ್ಪ ಹಾಕೊಂಡು ಹಾಗೆ ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿರುತ್ತೆ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿದ್ದೀನಿ. ನೀರು ಹಾಕೋಣ. ನೀರು ಸ್ವಲ್ಪ ಜಾಸ್ತಿನೇ ಹಾಕೋಣ, ಸ್ವಲ್ಪ ನೀರಂಗಿರಬೇಕು ದೋಸೆ. ನೀರು ದೋಸೆ ಥರ ಮಾಡ್ತೀವಲ್ಲ ಆ ಥರ. ಹೋಗ್ಬಿಟ್ಟು ನಾವು ರಾಗಿ ದೋಸೆ ಕೇಳ್ತೀವಲ್ಲ, ಅಲ್ಲಿ ಇಷ್ಟೊಂದೆಲ್ಲ ಹಾಕಿದ್ರಲ್ಲ, ಹಾಕೋದಿಲ್ಲ, ನುಗ್ಗೆ ಸೊಪ್ಪು ಅದೆಲ್ಲ ಹಾಕೋದಿಲ್ಲ ಅವರು. ಅದಕ್ಕೆ ನಾವು ಮನೆಯಲ್ಲೇ ಆರಾಮಾಗಿ ನಾವು ರಾಗಿ ದೋಸೆ ಮಾಡ್ಕೊಬೋದು.
ಇದು ಮಿಕ್ಸ್ ಆಗಿದೆ. ಇದಕ್ಕೆ ಇನ್ನೂ ಸ್ವಲ್ಪ ನೀರು ಬೇಕು, ಸ್ವಲ್ಪ ನೆನಿಬೇಕಿದು, ಅದಕ್ಕೋಸ್ಕರ. ನೋಡಿ ಚೆನ್ನಾಗಿದೆ, ಇವಾಗ ನೆಂದಿದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಬೇಕನ್ಸುತ್ತೆ, ಹಾಕ್ತೀನಿ. ಇನ್ನೂ ಸ್ವಲ್ಪ ರುಚಿಗೆ ಉಪ್ಪು ಬೇಕು, ಉಪ್ಪು ಕಮ್ಮಿ ಆಗಿಬಿಟ್ಟಿದೆ, ಸ್ವಲ್ಪ ಹಾಕ್ತೀನಿ. ಜಾಸ್ತಿ ಉಪ್ಪಾದರೆ ತಿನ್ನೋಕ್ಕಾಗೋದಿಲ್ಲ. ಇದೇ ಥರ ರಾಗಿ ದೋಸೆ ಮಾಡೋದು. ನೀಟಾಗಿ ನಾವು ಎಲ್ಲ ಗೋಧಿ ಹಿಟ್ಟು ರವೆ ಎಲ್ಲ ನೀಟಾಗಿ ಕಲಸಿಬಿಟ್ರೆ ನಾವು ನೀಟಾಗಿ ಬರುತ್ತೆ ರೋದು. ಬೆಳಗ್ಗೆ ಟಿಫನ್ಗೆ ಲಂಚ್ ಕೂಡ ತಿಂತಾರೆ, ಲಂಚ್ ತಿಂತಾರೆ, ಆಮೇಲೆ ಡಯಟ್ ಮಾಡೋರು ಡಿನ್ನರ್ ತಿನ್ಬೋದು ಆರಾಮ. ನೋಡಿ ಹೆಂಚು ಕಾಯ್ದಿದೆ, ಇವಾಗ ನಾನು ದೋಸೆ ಹಾಕ್ತೀನಿ. ಜಾಸ್ತಿ ನೀರು ಹಾಕೋದು ಬೇಡ, ಮೀಡಿಯಮ್ ಇಷ್ಟಿದೆ ಸಾಕು, ಇಷ್ಟಾದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ನುಗ್ಗೆ ಸೊಪ್ಪು ಕ್ಯಾರೆಟ್ ಎಲ್ಲ ನೀಟಾಗಿ ಕಾಣುತ್ತೆ. ಇದು ನಾನು ಇವಾಗ ಒಂದು ಲಿಟ್ ನೋಡಿ ಇವಾಗ ಇದಾಗಿದೆ. ಇದಕ್ಕೆ ನಾನು ತುಪ್ಪ ಹಾಕ್ತೀನಿ. ನೀವು ತುಪ್ಪ ಬೇಡ ಅಂದರೆ ಎಣ್ಣೆ ಹಾಕೋಬೋದು. ಸ್ವಲ್ಪ ಕ್ರಿಸ್ಪಿ ಬರುತ್ತೆ ತುಪ್ಪ ಹಾಕ್ರೆ ಅಂತ ಅಷ್ಟೇ. ಗರಿ ಗರಿಯಾದಂಥ ರಾಗಿ ದೋಸೆ ಎಷ್ಟು ತೆಳ್ಳಗೆ ಬಂದಿದೆ ನೋಡಿ, ನೋಡಿದಲ್ಲ, ಈ ಥರ ಕಾಣುತ್ತೆ ನೋಡಿ, ಯಾವ ಥರ ಇದೆ ಅಂತ ನೋಡಿ. ರಾಗಿ ದೋಸೆ, ನುಗ್ಗೆ ಸೊಪ್ಪಿನ ರಾಗಿ ದೋಸೆ ನೋಡಿ ಎಷ್ಟು ತೆಳ್ಳಗೆ ಬಂದಿದೆ ಅಂತ. ಇದಕ್ಕೆ ನಾವು ಏನಾಗ್ತೀನಿ ಹೇಳಿ, ಉಪ್ಸಾರು ಖಾರ, ಯಾವುದೇ ಖಾರ ಪರವಾಗಿಲ್ಲ, ಚಟ್ನಿ ಇದ್ರೂ ಪರವಾಗಿಲ್ಲ. ಇದಕ್ಕೆ ಸ್ವಲ್ಪ ತುಪ್ಪ. ಎಷ್ಟು ಚೆನ್ನಾಗಿದೆ ನೋಡಿ ರಾಗಿ ದೋಸೆ, ನುಗ್ಗೆ ಸೊಪ್ಪಿನ ರಾಗಿ ದೋಸೆ ಗರಿ ಗರಿಯಾಗಿದೆ, ಕ್ರಿಸ್ಪಿಯಾಗಿದೆ ನೋಡಿ. ಮುರಿದ್ರೆ ಹಂಗೇನಾ ನೋಡಿ, ಈ ಥರ ಇರಬೇಕು ರಾಗಿ ದೋಸೆ. ಇದ್ರ ಜೊತೆ ತುಪ್ಪ, ಸ್ವಲ್ಪ ಖಾರ ಹಾಕಿ ದೋಸೆ ಮಾಡಿದ್ವಿ. ಇದು ನೆನ್ಸೋದು ಬೇಡ, ರುಬ್ಬೋದು ಬೇಡ. ನಾವು ನೆನೆಸ್ಬೇಕಪ್ಪ, ರುಬ್ಬೇಕಪ್ಪ, ಒಂದು half an hour one hour ಅಂತ ಏನಿಲ್ಲ. ಇನ್ಸ್ಟೆಂಟ್ ರಾಗಿ ದೋಸೆ ಇದು ತುಂಬಾ ಚೆನ್ನಾಗಿದೆ, ಕ್ರಿಸ್ಪಿಯಾಗಿರುತ್ತೆ. ಅದ್ರ ಜೊತೆಗೆ ನುಗ್ಗೆ ಸೊಪ್ಪು ಹಾಕಿದ್ದೀನಿ, ತುಂಬ ಟೇಸ್ಟ್ ಇರುತ್ತೆ. ಶುಗರ್ ಇರೋರ್ಗಂತೂ ಹೇಳಿ ಮಾಡ್ಸಂಗಿರುತ್ತೆ. ಈ ಥರ ನೀವು ಒಂದು ಸಲ ಮಾಡ್ಕೊತೀನಿ. ನೀವು ನೀವು ಹತ್ತು ದೋಸೆ ತಿಂದರೂ ನಿಮ್ಗೆ ಭಯ ಇರಲ್ಲ, ಶುಗರ್ ಅಪ್ ಜಾಸ್ತಿ ಆಗುತ್ತೆ ಅನ್ನೋಕ್ಕೇನಿಲ್ಲ. ಇದು ರಾಗಿ, ಇದು ಬ್ರೇಕ್ಫಾಸ್ಟ್ ತಿನ್ಬೋದು, ಲಂಚು ಡಿನ್ನರು ಆರಾಮಾಗಿ ತಿನ್ಬೋದು. ಮಕ್ಕಳು ಕೂಡ ಮಾಡ್ಕೊ, ಡಬ್ಬಿ ಕೂಡ ಮಾಡ್ಕಳಿಸ್ಬೋದು ಲಂಚಿಗೆ. ತುಂಬ ಚೆನ್ನಾಗಿದೆ ನೋಡಿ. ಇದ್ರ ಜೊತೆಗೆ ಸ್ವಲ್ಪ ತುಪ್ಪ, ಮೊಸರು, ಅದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಇದು ಉಪ್ಸಾರು ಖಾರ. ನಿಮ್ಮನೆಗೆ ಉಪ್ಸಾರು ಖಾರ ಇಲ್ಲ ಅಂದರೆ ನಾರ್ಮಲ್ ಹಾಗೆ ತಿನ್ಬೋದು. ತುಪ್ಪ ಹಾಕೊಂಡು ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ. ಒಂದು ಸಲ ಲಾಸ್ಟ್ ಗಂಟ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ ಹೇಗೆ ಮಾಡಿದೆ ಅಂತ. ಒಂದು ಸಲ ಟ್ರೈ ಮಾಡಿಬಿಟ್ಟು ಚೆನ್ನಾಗಿದೆ ಕಮೆಂಟ್ಸ್ ಹಾಕಿ. Okay, bye.